ಆಗಿ ಮಾಧ್ಯಮದಲ್ಲಿ ದಿನ ಏನ್ ಸುದ್ದಿ ಬರುತ್ತೆ ಇವೆಲ್ಲ ಕೊಡೋ ಅಂತದಕ್ಕೆ ಇಂಟೆಲಿಜೆನ್ಸ್ ಅಂತ ಇರೋದು. ಅವ್ರಿಗೆ ಇಂಟೆಲಿಜೆನ್ಸ್ ಅವ್ರ ಹತ್ರ ಇಲ್ಲ ಅಂತಂದ್ರೆ ಫೇಲ್ಯೂರ್, ಅದು ಫೇಲ್ಯೂರ್ ಅಂತಾರೆ. ಈಗಾಗಲೇ ಎಲ್ಲರೂ ಕೂಡ BJP ಯಿಂದ, ಬೇರೆ ಬೇರೆ ಸಂಘ ಸಂಸ್ಥೆಯಿಂದ, ಕನ್ನಡ ಸಂಘಟನೆಗಳಿಂದ ಎಲ್ಲ ಕೂಡ ಮನವಿ ಬಂದಿದೆ.
ಮೇಡಮ್ ಹಿಂದೆ ಬರ್ರಿ.
ಮತ್ತೆ ಈಗಾಗಲೇ ಕೇಂದ್ರ ಸರ್ಕಾರ ರಜವನ್ನ ಘೋಷಣೆ ಮಾಡಿದೆ. ಸುಮಾರು 15ಕ್ಕೂ ಹೆಚ್ಚು ರಾಜ್ಯಗಳು ರಜವನ್ನ ಘೋಷಣೆ ಮಾಡಿದೆ. ದೆಹಲಿಯಲ್ಲಿರುವ ಆಪ್ ನಾಯಕರು ಅವರು ಕೂಡ ಇದಕ್ಕೆ ಸಹಮತ ವ್ಯಕ್ತ ಮಾಡಿದ್ದಾರೆ. ಮತ್ತೆ ಆಪಿನ MLA ಯಾರು ಏನೇ ತಡೆದ್ರು, INDA ಅವ್ರು ಏನೇ ಹೇಳಿದ್ರು ನಾನಂತೂ ಹೋಗೋನೆ, Rama ಮಂದಿರ ಉದ್ಘಾಟನೆಗೆ ನಾನು ಹೋಗೇ ಹೋಗ್ತೀನಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಘಟನೆಗಳು ದೇಶದಲ್ಲಿ ನಡೀತಾ ಇರುವಾಗ, ರಾಜ್ಯದಲ್ಲಿ ನಡೀತಾ ಇರುವಾಗ ನಾ ಹೇಳೋದು BJP ಹೇಳ್ತಾ ಇದ್ದಾರೆ ಮೋದಿ ಅನ್ನೋದಲ್ಲ, 7 ಕೋಟಿ ಕನ್ನಡಿಗರು ಕೇಳ್ತಾ ಇದ್ದಾರೆ. BJP ಅವರು ಕೇಳಿದ್ರೆ ವಿರೋಧ ಪಕ್ಷ ಅವರು, ಅವ್ರೇನ್ರಿ ಗೊತ್ತನ್ರಿ, ಅವ್ರಿಗೆ ಕಾನೂನು ಸುವ್ಯವಸ್ಥೆ ಗೊತ್ತನ್ರಿ, ಎಷ್ಟು ಲಾಸ್ ಆಗ್ತೈತೆ ಗೊತ್ತನ್ರಿ, ಇವೆಲ್ಲ ಕತೆ ಹೇಳ್ತಾರ ಅವ್ರು. ಅಂದ್ರೆ 7 ಕೋಟಿ ಕನ್ನಡಿಗರು ಕೇಳ್ತಾರೆ. ನಾವು ಇದೊಂದು ಹಬ್ಬ, 1000 ವರ್ಷ ಹೋರಾಟ ಮಾಡಿರುವಂತದ್ದು. ತಾತ ಅವ್ರು ಯಾರೋ ಒಂದು ಉತ್ತರ ಪ್ರದೇಶದಲ್ಲಿ ಒಂದು ಕುಟುಂಬ 500 ವರ್ಷ ಏನು ಬಾಬರ್ ಬಂದು ಆ ಮಸೀದಿಯನ್ನ ಹೊಡೆದಾಕಿದಾಗ ಪ್ರಮಾಣ ಮಾಡಿದ್ರು, ನಾವು ಇನ್ನು ಮುಂದೆ ಪೇಟ ಧರಿಸಲ್ಲ, ನಾವು ಇನ್ ಮುಂದೆ ಕಾಲಿಗೆ ಚಪ್ಪಲಿ ಹಾಕಲ್ಲ, ನಾವು ಮದುವೆ ಇದಕ್ಕೆ ಚಪ್ರಗಳನ್ನ ಹಾಕಲ್ಲ ಅಂತ ತೀರ್ಮಾನ ಮಾಡಿದ್ರು. 500 ವರ್ಷ. ಈಗ ಅವರು ತಲೆಗೆ ಪೇಟ ಕಟ್ತಾ ಇದ್ದಾರೆ, ಮದುವೆ ಮಾಡಕ್ಕೆ ಅವಕಾಶ ಆಗ್ತಾ ಇದೆ, ಕಾಲಿಗೆ ಚಪ್ಪಲಿ ಹಾಕ್ತಾ ಇದ್ದಾರೆ, ಇವೆಲ್ಲ ಆಗ್ತಾ ಇದೆ ಅಂದ್ರೆ ಅಂಥವರೆಲ್ಲ ತ್ಯಾಗ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಒಂದ್ ಸ್ವಲ್ಪ ತ್ಯಾಗದ ಗುಣ, ಒಂಚೂರು, ಜಾಸ್ತಿ ಬೇಡ, ಒಂದೇ ಒಂದ್ ಚೂರು, ಅದೇನು ಹೇಳ್ತಾರಲ್ಲ ಇರುವೆ, ಸಾಸಿವೆ ಕಾಳಷ್ಟು, ಸಾಸಿವೆ ಕಾಳಷ್ಟು ರಾಮನ ಮೇಲೆ ಪ್ರೀತಿ ಏನನ್ನ ಇದ್ರೆ, ಅವ್ರ ಹೆಸರಲ್ಲಿ ರಾಮಮ ಬೇರೆ ಇಟ್ಕೊಂಡ್ಬಿಟ್ಟಿದ್ದಾರೆ, Rama ಬೇರೆ ಇಟ್ಕೊಂಡು ಆ ಸಾಸಿವೆ ಕಾಳಷ್ಟು ಪ್ರೀತಿ ಭಕ್ತಿಯನ್ನ ರಾಮನ ಮೇಲೆ ತೋರಿಸಿದ್ರೆ ನಿಜಕ್ಕೂ 7 ಕೋಟಿ ಕನ್ನಡಿಗರು ಇದಕ್ಕೆ ನಿಮ್ಗೆ ಪಕ್ಷಾತೀತವಾಗಿ ಅಭಿನಂದನೆ ಸಲ್ಲಿಸ್ತಾರೆ. ಇದರಲ್ಲೂ ನೀವು ದ್ವೇಷ ರಾಜಕಾರಣ ಮಾಡ್ತೀರಾ, ಇದರಲ್ಲೂ ಮರ್ಯಾದಾ ಪುರುಷ ರಾಮನನ್ನ ವಿರೋಧ ಮಾಡ್ತೀರಾ ಅಂದ್ರೆ ನಿಮ್ಗೆ ಯಾರು ಕ್ಷಮಿಸಕ್ ಸಾಧ್ಯನೇ ಇಲ್ಲ. ಇತಿಹಾಸದ ಪುಟಗಳಲ್ಲಿ ಬರೆಯುವಂತ ಸುವರ್ಣ ದಿನ ಇದು. ಈ ದಿನದಲ್ಲಿ ನೀವು
ಮೇಜರ್ ಬೈಕ್ ಬಿಡಲ್ಲ.
ನಡ್ಕೊಳ್ಳುವ ನಡವಳಿಕೆ ಇತಿಹಾಸದ ಪುಟಗಳಲ್ಲಿನೂ ದಾಖಲೆ ಆಗ್ತದೆ, ಇತಿಹಾಸದ ಪುಟಗಳಲ್ಲೂ ದಾಖಲೆ ಆಗ್ತದೆ. ಆ ದಾಖಲೆ ಒಳ್ಳೇದಾಗ್ಬೇಕಾ ಕೆಟ್ಟದಾಗ್ಬೇಕಾ ತೀರ್ಮಾನ ನಿಮ್ ಕೈಲಿದೆ ಸಿದ್ದರಾಮಯ್ಯನವರೇ, ತೀರ್ಮಾನ ನಿಮ್ ಕೈಲಿದೆ. ಈ ಇತಿಹಾಸದ ಪುಟಗಳಲ್ಲಿ ಒಳ್ಳೆತನದಲ್ಲಿ ಸಿದ್ದರಾಮಯ್ಯನವರು ನಡ್ಕೊಂಡ್ರು ಅಂತ ಇತಿಹಾಸ ಹೇಳ್ಬೇಕು. ಆ ರೀತಿ ನಡವಳಿಕೆ ನಿಮ್ದಾಗ್ಬೇಕು. ನಾವೆಲ್ಲರೂ ಇಡೀ BJP, ಇಡೀ JDS, Karnataka 7 ಕೋಟಿ ಜನ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ರಜಾ ಘೋಷಣೆಯನ್ನ ಮಾಡಿ ಈ ಒಂದು ಸುವರ್ಣ ಅವಕಾಶವನ್ನ ಸಂತೋಷದಿಂದ ಉಲ್ಲಾಸದಿಂದ ಮನೆ ಮನೆಯಲ್ಲಿ ಇಡೀ Karnataka ರಾಜ್ಯದಲ್ಲಿ ಆಚರಣೆ ಮಾಡೋಕೆ ಅವಕಾಶವನ್ನ ಮಾಡಿಕೊಡಿ. ಈ ಆಗ್ರಹವನ್ನ ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾಡ್ತಾ ಇದ್ದೀನಿ. ಅವರಿಗೆ ಪತ್ರನೂ ನಾನು ಕಳಿಸ್ಕೊಡ್ತಾ ಇದ್ದೀನಿ, ಮಾಧ್ಯಮಕ್ಕೂ ಪತ್ರವನ್ನ ಕಳಿಸ್ತೀನಿ. ನನಗೆ ಅವಕಾಶ ಕೊಟ್ರೆ, ನನಗೆ ಅವಕಾಶ, ಯಾಕಂದ್ರೆ ಅವ್ರು ಎಸ್ಕೇಪ್ ಆಗೋ ಗಿರಾಕಿ ನನಗೂ ಗೊತ್ತಿದೆ. ಅವ್ರು ಎಸ್ಕೇಪ್ ಆಗ್ಲಿ ಅಂದ್ರೆ ನಾನೇ ಸ್ವತಃ ತಗೊಂಡು ಹೋಗಿ, ನನಗೇನು ಮುಜುಗರ ಇಲ್ಲ. ನಾನು ಯಾವತ್ತು ಮುಖ್ಯಮಂತ್ರಿನ ಹಣ ಕೊಡಿ, ಅಭಿವೃದ್ಧಿಗೆ ಹಣ ಕೊಡಿ, ನನಗೆ ಅದ್ ಕೊಡಿ ಅಂತ ನಾನು ಯಾವತ್ತೂ ಹೋಗೇ ಇಲ್ಲ, ಕೇಳೇ ಇಲ್ಲ. ಆದ್ರೆ ನಾನು ಈ ವಿಚಾರಕ್ಕೆ, 7 ಕೋಟಿ ಕನ್ನಡಿಗರ ವಿಚಾರಕ್ಕೆ, ರಾಮನ ವಿಚಾರಕ್ಕೆ, ನಮ್ಮ ಮನೆ ದೇವರು ಆಂಜನೇಯ, ನಮ್ಮ ಮನೆ ದೇವರು ಆಂಜನೇಯ, ಅದಕ್ಕೆ ನಾನು ಕೂಡ Rama. ನಾನು ready, I am ready, I am ready. ನಮ್ಮೆಲ್ಲ ನಾಯಕರ ಜೊತೆ ನಾನೇ, ಅವರು 10 ಗಂಟೆಗೆ 10:30ಗೆ ಇದಕ್ಕೆ ಹೋಗ್ತಾರಂತೆ, 2 ಗಂಟೆಗೆ ಬರ್ತಾರೆ. ನಾನು ಅಪಾಯಿಂಟ್ಮೆಂಟ್ ಕೇಳ್ತೀನಿ, ನಿಮ್ ಮುಂದೆನೆ ಹೇಳ್ತಾ ಇದ್ದೀನಿ, ಅಪಾಯಿಂಟ್ಮೆಂಟ್ ಕೇಳ್ತೀನಿ. 2:30ಗೆ ಅವ್ರ ಅಪಾಯಿಂಟ್ಮೆಂಟ್ ಕೊಟ್ರೆ ನಾನು ರಾಮನಿಗೋಸ್ಕರ, Karnataka ದ ಜನತೆಗೋಸ್ಕರ ನಾನು ಅವ್ರ ಹತ್ರ ಹೋಗಿ ಬೇಡಿಕೆಯನ್ನ ಕೊಡಕ್ಕೆ ಸಿದ್ಧನಿದ್ದೀನಿ. ದಯವಿಟ್ಟು ಸ್ವೀಕರಿಸಿ.